ಯಾರ್ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆಲ್ಲರಿಗೂ ಬ್ರೀತಿಂಗ್ ಡಿಫಿಕಲ್ಟಿ ಇರುತ್ತೆ. ಒಂದು ಜಸ್ಟ್ ಒಂದು ಸಿಂಪಲ್ ಕ್ವಶನ್ ಕೇಳಿ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎತ್ತರಿಗಿನಾಗ ಆಯಾಸ ಆಗುತ್ತಾ? ಎಸ್, ಆಗ್ತಾ ಇದೆ ಅಂದ್ರೆ ಆಕ್ಚುಲಿ ಇಶ್ಯೂ ಬಂದ್ಬಿಟ್ಟು ಯಾವುದಕ್ಕೆ? ಹಾರ್ಟ್ ಎನರ್ಜಿ ಲೋ ಇದೆ. ಬಟ್ ಸಿಂಪ್ಟಮ್ ಎಲ್ಲಿ ಬರ್ತಾ ಇದೆ? ಬ್ರೀತಿಂಗ್ ಸಿಂಪ್ಟಮ್ಸ್ ಬರ್ತಾ ಇದೆ. ಸೊ ಅವಾಗ ನೀವು heart as well as lungs ಎರಡಕ್ಕೂ ಟ್ರೀಟ್ಮೆಂಟ್ ಕೊಡಬೇಕು. ಸೊ ದೂರ ನಡೆದ್ರೆ ಆಯಾಸ ಆಗೋದು, ಮೆಟ್ಲೆತ್ತಿದ್ರೆ ಆಯಾಸ ಆಗೋದು, it's a purely lungs ಮತ್ತೆ ಹಾರ್ಟ್ ಎರಡು ಲೋ ಇರುತ್ತೆ. ಯಾವಾಗ ಹಾರ್ಟ್ ಲೋ ಆಗುತ್ತೆ, ನೀವು ಆಕ್ಸಿಜನ್ ಕ್ಯಾರಿ ಮಾಡೋಕ್ಕಾಗಲ್ಲ. Heart is extreme yang. So ಬ್ಲಡ್ಡಿಗೆ redness ಕೊಡೋದು ಹಾರ್ಟ್ ಅಂತ ಹೇಳ್ತಾರೆ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಲ್ಲಿ. ಬ್ಲಡ್ಗೆ ರೆಡ್ ಕಲರ್ ಕೊಡೋದು ಯಾರು? Heart. So what is red blood cells? ಆ ರೆಡ್ ಬ್ಲಡ್ ಸೆಲ್ಸ್ ಎದರಿಂದ ಆಗಿರುತ್ತೆ ಅಂತಂದ್ರೆ ಹಿಮೋಗ್ಲೋಬಿನ್. ಸೊ ಹಿಮೋಗ್ಲೋಬಿನ್ ರೂಲ್ ಏನು? ನಿಮ್ಮ ಬಾಡಿನಲ್ಲಿ ಆಕ್ಸಿಜನ್ ಕ್ಯಾರಿ ಮಾಡೋದು ಅಲ್ವಾ? ಸೊ ಯಾವಾಗ ಹಾರ್ಟ್ ಲೋ ಆಗುತ್ತೋ that directly impacts on the lungs. So ಹಾಗಾಗಿ ತುಂಬಾ ಜನ ಕನ್ಫ್ಯೂಷನ್, ಸರ್ ಇಲ್ಲಿ ಹಾರ್ಟ್ ಇರುತ್ತೆ, ಲಂಗ್ಸ್ ಇರುತ್ತೆ, ಎಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು, ಈ ಲಂಗ್ಸಿಗೆ ಕೊಡ್ಬೇಕಾ ಇಲ್ಲ ಹಾರ್ಟಿಗೆ ಕೊಡ್ಬೇಕಾ ಇಲ್ಲಿ ಅಂತ. ಸೊ ನೀವು ಯಾವಾಗೇ ಟ್ರೀಟ್ಮೆಂಟ್ ಕೊಟ್ರು the entire area ಕೊಡಿ. This area, ಇದು ಎಂಟೈರ್ ಚೆಸ್ಟ್ ರಿಫ್ಲೆಕ್ಸ್. ಓಕೆ, ಇದನ್ನ ಪ್ರೆಷರ್ ಕೊಡ್ಬೋದು ಕಂಪ್ಲೀಟ್ ಆಗಿ ಬೆಳಿಗ್ಗೆ ಸಂಜೆ ಎರಡರಿಂದ ಒಂದು 2 ಮಿನಿಟ್ಸ್ ಎಂಟೈರ್ ಏರಿಯಾ ಮಸಾಜ್ ಕೊಡಿ. ಅದ್ರ ಜೊತೆಗೆ ಸ್ವಲ್ಪ ಸ್ಕೈ ಬ್ಲೂ ಕಲರ್ ಅಪ್ಲೈ ಮಾಡಿ. ಇಲ್ಲಿ ಯಾರಿಗಾದ್ರೂ ಲಂಗ್ಸ್ ಲೋ ಇದೆ, ಚೆಸ್ಟ್ ಕಂಜೆಷನ್ ಇದೆ ಅಂತಂದ್ರೆ ಫಸ್ಟ್ 2 ಮಿನಿಟ್ಸ್ ಮಸಾಜ್, ಅದಾದ್ಮೇಲೆ ಒಂದು ಸ್ಕೈ ಬ್ಲೂ ಕಲರ್ ಕಾಣಿಸ್ತಿದೆನಾ? ಎರಡನ್ನೂ ಮಾಡಿ ಈ ತರ.
ಇವೆರಡನ್ನು ಒಟ್ಟಿಗೆ ಮಾಡಿದಾಗ ಲಂಗ್ ಕಂಜೆಷನ್ ಇರ್ಬೋದು, ಇಲ್ಲ ಹಾರ್ಟ್ ಚಿ ಡಿಫಿಷಿಯನ್ಸಿ ಇರ್ಬೋದು, ಎರಡಕ್ಕೂ ಈ sky blue plus acupressure work ಆಗುತ್ತೆ. ಇದ್ರ ಜೊತೆಗೆ ರಾತ್ರಿ ಮಲ್ಕೋಬೇಕಾದ್ರೆ ಸ್ವಲ್ಪ ವಿಕ್ಸ್ ಹಚ್ಚಿ ಈ ಭಾಗಕ್ಕೆ. ಸೊ that also ಏನ್ ಮಾಡುತ್ತೆ, ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡ್ಬಿಟ್ಟು ಲಂಗ್ಸ್ ಅಲ್ಲಿ. ನಾವು ನಾರ್ಮಲ್ ಏನ್ ಮಾಡ್ತೀವಿ, ತಲೆನೋವು ಬಂತು, ನೋಸ್ ಬ್ಲಾಕ್ ಆಯ್ತಂದ್ರೆ, ನೆಗಡಿ ಕೋಲ್ಡ್ ಕೆಮ್ಮು ಆಯ್ತಂದ್ರೆ ಇಲ್ಲಿ ಹಚ್ಕೋತೀವಲ್ವಾ, ಇದು ಎಫೆಕ್ಟೆಡ್ ಏರಿಯಾ ಆಯ್ತು. ಅದ್ರ ಬದಲಾಗಿ ಲಂಗ್ಸಿಗೆ ಮಾಡಿ, ಎಫೆಕ್ಟ್ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಕಫ, lung congestion, chest heaviness, chest pain, ಮತ್ತೆ ಎದೆ ಚುಚ್ಚಿದಂಗೆ ಆಗೋದು, ಇವೆಲ್ಲ ಇಶ್ಯೂಸ್ಗೆ ಈ ಭಾಗಕ್ಕೆ ಮಸಾಜ್ ಮಾಡ್ಬಿಟ್ಟು ಸ್ಕೈ ಬ್ಲೂ ಹಚ್ಚಿದ್ರೆ ಸಾಕು. ಡೇ ಟೈಮಲ್ಲಿ ಆದ್ರೆ ಸ್ಕೈ ಬ್ಲೂ ಹಚ್ಚಿ, ನೈಟ್ ಟೈಮಲ್ಲಿ ಆದ್ರೆ ಏನಾಗಿ ಮಸಾಜ್ ಮಾಡ್ಬಿಟ್ಟು ವಿಕ್ಸ್ ಹಚ್ಚಿ, ಅದು ಸಾಕು.